ನಮಸ್ಕಾರ ಹರಳಯ್ಯ ನ್ಯೂಸ್ಗೆ ಸ್ವಾಗತ ಇಲ್ಲಿ ಸತ್ಯವು ಸುದ್ದಿಯಾಗಿದೆ ವಿಜಯಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ವಿಜಯಪುರಕ್ಕೆ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ಸರ್ಕಾರಕ್ಕೆ ಜಯವಾಗಲಿ ವಿದ್ಯಾರ್ಥಿ ಹೋರಾಟ ಜಯವಾಗಲಿ ಜಯವಾಗಲಿ ಜಿಂದಾಬಾದ್ ಜಿಂದಾಬಾದ್ ಸಿಬಿಎಂ ಜಿಂದಾಬಾದ್ ಜಯವಾಗಲಿ ಜಯವಾಗಲಿ ತಮ್ಮ ಹೋರಾಟಕ್ಕೆ ಜಯವಾಗಲಿ ಜಯ ಕಾಲೇಜ್ ಘೋಷಣೆ ಮಾಡಿದ ಸರ್ಕಾರಕ್ಕೆ ಜಯವಾಗಲಿ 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 ಸರ್ಕಾರಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ಸಿದ್ದರಾಮಯ್ಯ ಅವರಿಗೆ ಜಯವಾಗಲಿ ಜಯವಾಗಲಿ ವಿದ್ಯಾರ್ಥಿ ಹೋರಾಟಕ್ಕೆ ಜಯವಾಗಲಿ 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 ವಿದ್ಯಾರ್ಥಿ ಚಳವಳಿ ಜಯವಾಗಲಿ ಜಯವಾಗಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ ಸರ್ಕಾರಕ್ಕೆ ವಿಜಯಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ನೀಡಿದ ಸರ್ಕಾರಕ್ಕೆ

ವಿಜಯಪುರಕ್ಕೆ ಬಂತು ಮೆಡಿಕಲ್ ಕಾಲೇಜ್ ಬಂತು ಬಂತಪ್ಪ ಬಂತು ಮೆಡಿಕಲ್ ಕಾಲೇಜ್ ಬಂತು ವಿಜಯಪುರಕ್ಕೆ ಬಂತು ಮೆಡಿಕಲ್ ಕಾಲೇಜ್ ಬಂತು ವಿಜಯಪುರಕ್ಕೆ ಮೆಡಿಕಲ್ ಕಾಲೇಜ್ ನೀಡಿದ ಸರ್ಕಾರಕ್ಕೆ ಜಯವಾಗಲಿ ಜಯವಾಗಲಿ ನಮ್ಮ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ವಿದ್ಯಾರ್ಥಿ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ಇವತ್ತು ವಿಜಯಪುರ ಜಿಲ್ಲೆಯ ಒಂದು ಬಹು ದಿನಗಳ ಬೇಡಿಕೆಯಾದಂತ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ತುಂಬಾ ವರ್ಷಗಳಿಂದ ವಿದ್ಯಾರ್ಥಿ ಪರಿಷತ್ ಮೂಲಕ ನಾವು ಹೋರಾಟವನ್ನ ಮಾಡ್ಕೊಂಡೇ ಬರ್ತಾ ಇದ್ವಿ ಆ ಹೋರಾಟ ಇವತ್ತು ನಮಗೆ ಇವತ್ತು ಯಶಸ್ವಿ ಆಗಿದೆ ಒಂದು ಹಂತದಲ್ಲಿ ಅಂತೇಳಿ ಇವತ್ತು ಹೇಳಲಿಕ್ಕೆ ನಾವು ಇವತ್ತು ತುಂಬಾ ವಿಜೃಂಭಣೆಯಿಂದ ಇವತ್ತು ಇಷ್ಟಪಡ್ತಾ ಇದ್ವಿ ಯಾಕಪ್ಪ ಅಂತಂದ್ರೆ ಇವತ್ತು ಇಡೀ ಜಿಲ್ಲೆಯ ಒಂದು ಜನರ ಹೋರಾಟವಾಗಿ ರೂಪಕೊಂಡಿರ್ತಕ್ಕಂತ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಹೋರಾಟ ಸುಮಾರು ದಿನಗಳಿಂದ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ಯುವ ಜನರು ಹೆಚ್ಚಿನ ಪ್ರಾತಿ ಪ್ರಾತಿನಿಧ್ಯವನ್ನು ನೀಡಿ ಇವತ್ತು ಈ ಒಂದು ಮೆಡಿಕಲ್ ಕಾಲೇಜ್ ಸಿಗುವಂತ ನಿಟ್ಟಿನಲ್ಲಿ ಇವತ್ತು ಏನು ಹೋರಾಟ ಯಶಸ್ವಿ ಆಗಿದೆ ನಿನ್ನೆ ಹಾವೇರಿಯಲ್ಲಿ ಮಾನ್ಯ ನಮ್ಮ ಕರ್ನಾಟಕದ ಸಿಎಂ ಆದಂತ ಸಿದ್ದರಾಮಯ್ಯನವರು ವಿಜಯಪುರ ಜಿಲ್ಲೆಗೆ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ ಅಂತೇಳಿ ಹೇಳಿರ್ತಕ್ಕಂಥದ್ದು ಇಡೀ ಜಿಲ್ಲೆಯ ಜನತೆಗೆ ಮತ್ತು ವಿಜಯಪುರ ವಿದ್ಯಾರ್ಥಿ ಯುವ ಜನರಿಗೆ ಇವತ್ತು ಒಂದು ಸಂತೋಷ ಮತ್ತು ಹರ್ಷವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಇವತ್ತು ನಮ್ಮ ಜಿಲ್ಲೆಗೆ ಒಂದು ಅಭಿನಂದನೆ ಪಡುವಂತ ಒಂದು ವಿಚಾರ ಅಂತೇಳಿ ನಾವು ಇವತ್ತು ಭಾವಿಸ್ತಾ ಇದ್ದೀವಿ ಇವತ್ತು ನಮ್ಮ ಹೋರಾಟ ಇವತ್ತು ಯಶಸ್ವಿ ಆಗಿದೆ ನಾವೆಲ್ಲರೂ ಕೂಡ ಈ ಒಂದು ಮೆಡಿಕಲ್ ಕಾಲೇಜು ಶೋಷಿತ ಸಮುದಾಯಕ್ಕೆ ವಿದ್ಯಾರ್ಥಿಗಳಾಗಿರ್ಬೋದು ಆರೋಗ್ಯದ ಒಂದು ಹಿತದೃಷ್ಟಿಯಿಂದ ಇವತ್ತು ಜಿಲ್ಲೆಯ ಜನತೆಗೆ ಒಳಿತಾಗುತ್ತೋಂತ ಒಂದು ಘೋಷಣೆಯನ್ನ ಇವತ್ತು ಸರ್ಕಾರ ಮಾಡಿದೆ ನಮ್ಮ ಒಂದು ಘೋಷಣೆಯನ್ನ ಇವತ್ತು ನಮ್ಮ ಹೋರಾಟಕ್ಕೆ ಇವತ್ತು ತಾವೇನು ಇವತ್ತು ಘೋಷಣೆ ಮಾಡಿದ್ರೆ ಒಂದು ಸರ್ಕಾರಕ್ಕಾಗ್ಲಿ ಇವತ್ತು ತಮ್ಮ ಎಲ್ಲ ಜನಪ್ರತಿನಿಧಿಗಳು ಇವತ್ತು ಅಭಿನಂದನೆ ಸಲ್ಲಿಸ್ಲಿಕ್ಕೆ ನಾವು ಇವತ್ತು ಈ ಒಂದು ಸಾಂಕೇತಿಕವಾಗಿ ಈ ಒಂದು ಮೆಡಿಕಲ್ ಕಾಲೇಜು ಹೋರಾಟದ ಒಂದು ವಿದ್ಯಾರ್ಥಿ ಯುವಜನರಾಗಿ ನಾವು ಇವತ್ತು ವಿಜಯೋಸ್ತವನವನ್ನ ಆಚರಿಸ್ತಾ ಇದ್ದೇವೆ ಇವತ್ತು ಈ ಒಂದು ಮೆಡಿಕಲ್ ಕಾಲೇಜು ಹೋರಾಟ ಇವತ್ತು ಯಶಸ್ವಿ ಆಗ್ಬೇಕಪ್ಪ ಅಂತಂದ್ರೆ ಈ ಜಿಲ್ಲೆಯ ಸಮಸ್ತ ಎಲ್ಲ ಹೋರಾಟಗಾರರು ಎಲ್ಲ ಚಳವಳಿಗಾರರು ಪತ್ರಕರ್ತರಾಗಿರ್ಬೋದು ಚಿಂತಕರಾಗಿರ್ಬೋದು ಸುಮಾರು ಹಗಲು ಎನ್ನದೆ ರಾತ್ರಿ ಎನ್ನದೆ ನೂರ ಏಳು ದಿನಗಳ ಕಾಲ ಇವತ್ತು ಈ ಹೋರಾಟಕ್ಕೆ ಶ್ರಮಿಸಿದ್ದಾರೆ ಸುಮಾರು ಜನ ಇವತ್ತು ಜೈಲ್ನಲ್ಲಿ ಕೂಡ ಇವತ್ತು ಕೇಸ್ ಹಾಕೊಂಡು ಇವತ್ತು ಜೈಲು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ ಅವರಿಗೆ ಈ ಒಂದು ಅಭಿನಂದನೆಗಳನ್ನ ವಿಶೇಷವಾಗಿ ಜೇಲ್ನಲ್ಲಿರ್ತಕ್ಕಂಥ ಅನಿಲ್ ಹೊಸಮನಿ ಸರ್ ಆಗಿರ್ಬೋದು ಉಳಿದ ಎಲ್ಲ ಹೋರಾಟಗಾರರಿಗೂ ಅಭಿನಂದನೆ ಶ್ರಮಿಸ್ತಾ ಇದ್ದೀನಿ ಯಶಸ್ವಿ ಆಗಿರ್ಬೋದು ಈ ಹೋರಾಟಗಳನ್ನ ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರಿಗೆ ಮತ್ತು ಹೋರಾಟಗಾರರಿಗೆ ಅಂತ ಅಂತೇಳಿ ಇವತ್ತು ಈ ಒಂದು ವಿಜಯೋತ್ಸವ ಸಂಭ್ರಮಾಚರಣೆಯಲ್ಲಿ ಹೇಳಲು ನಾವು ಇವತ್ತು ಇಚ್ಛೆ ಪಡ್ತಾ ಇದ್ದೀನಿ ಇವತ್ತು ಏನು ಆರು ಜನ ನಮ್ಮ ಒಂದು ಹೋರಾಟಗಾರರು ಹಿರಿಯ ಜೀವಿಗಳು ಇವತ್ತು ಜೈಲ್ ಇದಾರಲ್ಲ ಇವತ್ತು ಈ ಒಂದು ಹೋರಾಟಕ್ಕಾಗಿ ಈ ಒಂದು ಮೆಡಿಕಲ್ ಕಾಲೇಜ್ ಶಾಂಕ್ಷನ್ ಆಗಿ ಹೋರಾಟ ಮಾಡಿ ಇದ್ದಾರೆ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಇವತ್ತು ಈ ಒಂದು ಹೋರಾಟ ಇವತ್ತು ಯಶಸ್ವಿ ಆಗಿದೆ ಅವರನ್ನ ಬೇಗವಾಗಿ ಈ ಒಂದು ಸರ್ಕಾರ ಆಗಿರ್ಬೋದು ಜನಪ್ರತಿನಿಧಿಗಳಾಗಿರ್ಬೋದು ಬೇಸರತ್ತಾಗಿ ಅವರನ್ನ ಬಿಡುಗಡೆ ಮಾಡಬೇಕು ಅವರನ್ನ ಬಿಡುಗಡೆ ಮಾಡಿದ ತಕ್ಷಣ ನಾವು ಈ ಒಂದು ವಿಜೃಂಭಣೆಯನ್ನ ಈ ಜಿಲ್ಲೆಯಾದ್ಯಂತ ಅವರನ್ನ ವಿಜೃಂಭಣೆಯಾಗಿ ಬರಮಾಡಿಕೊಂಡು ನಾವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಈ ವಿಜಯೋತ್ಸವನ ಆಚರಣೆ ಮಾಡುತ್ತೇವೆ ಆ ಒಂದು ವಿಜಯೋತ್ಸವದಲ್ಲಿ ಜಿಲ್ಲೆಯ ನಾಡಿನ ಎಲ್ಲ ವಿದ್ಯಾರ್ಥಿ ಯುವಜನರು ಭಾಗಿಯಾಗಿ ಅವರನ್ನ ಸ್ವಾಗಿಸ್ತೀವಿ ಅಂತೇಳಿ ಈ ಒಂದು ವಿಜಯೋತ್ಸವ ಮೂಲಕ ಮತ್ತೊಮ್ಮೆ ನಾನು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅದಕ್ಕೆ ಘೋಷಣೆ ಇವತ್ತು ನಾವು ನಾವು ಇವತ್ತು ಸರ್ಕಾರಕ್ಕೆ ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ ಇವತ್ತು ಸಿದ್ದರಾಮಯ್ಯನವರು ನೀವೇನು ಇವತ್ತು ಘೋಷಣೆ ಮಾಡಿದ್ರಿ ನಿಮ್ಮ ಒಂದು ಅವಧಿ ಒಳಗಡೆನೆ ಅದು ಅಡಿಗಲ್ ಸಮಾರಂಭನು ಆಗ್ಲಿ ನಿಮ್ಮ ನೇತೃತ್ವ ಒಳಗಡೆನೆ ಆ ಒಂದು ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡುವಂತ ಒಂದು ಒಳ್ಳೆಯ ಒಂದು ಗೆಳಿಗೆ ಬರ್ಲಿ ಅಂತೇಳಿ ಈ ಒಂದು ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊತಾ ಇದ್ದೇನೆ ಆದ್ರೆ ನಾಳೆ ಬರ್ತಾ ಇದ್ದಾರೆ ಸಿ ಎಂ ಅವರು ಅವ್ರೇನು ಅಧಿಕೃತ ಘೋಷಣೆ ಮಾಡಬೇಕು ಬರೋ ನಮ್ಮ ಬೇಡಿಕೆ ಇದೆ ಆಲ್ರೆಡಿ ಈಗ ಅಧಿಕೃತ ಘೋಷಣೆಯನ್ನೇ ಮಾಡಿದ್ದಾರೆ ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವರು ಇವತ್ತು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಮತ್ತು ವೇದಿಕೆಯಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ ಸಿ ಎಂ ಘೋಷಣೆ ಮಾಡೋದಪ್ಪ ಅಂತಂದ್ರೆ ಅದು ಫೈನಲ್ ಅದು ಘೋಷಣೆ ಮಾಡಿರ್ತಕ್ಕಂತ ಒಂದು ವೇದ ವಾಕ್ಯ ಇದ್ದಂಗೆ ಘೋಷಣೆ ಮಾಡಿದ್ದಾರೆ ವಿಜಯಪುರದಲ್ಲಿ ಘೋಷಣೆ ಮಾಡ್ತಕ್ಕಂತ ಒಂದು ಸಂಭವ ಇದೆ ಆದರೂ ಕೂಡ ಇನ್ನೂ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ವಿಶೇಷವಾಗಿ ಅದರ ಒಂದು ಪ್ರಯೋಜಿತವಾಗಿ ಪ್ರಾರಂಭ ಮಾಡುವಂತ ಒಂದು ಕಾರ್ಯ ಕೂಡ ತಮ್ಮಿಂದ ಯಶಸ್ವಿ ಆಗಲಿ ತಮ್ಮ ಒಂದು ಅವಧಿ ಒಳಗಡೆ ಅದು ಒಂದು ಪ್ರಾರಂಭ ಆಗಲಿ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿ ಯುವಜನರ ಬೇಡಿಕೆ ಆಗಿದೆ ತಾವು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಗ್ರಹ ಕೂಡ ಆಗಿದೆ ಅಕ್ಷಯ್ ಕುಮಾರ್ ದಲಿತ ವಿದ್ಯಾರ್ಥ ಪರಿಷತ್ ವಿಜಯಪುರ ವಿಜಯಪುರ ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರ ಬಹುದಿನದ ಬೇಡಿಕೆ ಆಗಿರುವಂತ ಸರ್ಕಾರಿ ವೇದಿಕೆ ಕಾಲೇಜು ಮಾಡ್ಬೇಕಂತ ಹೇಳಿ ವಿದ್ಯಾರ್ಥಿ ಯುವ ಬೇಡಿಕೆ ಇತ್ತು ಅದರ ಪ್ರಯುಕ್ತವಾಗಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಾಗಿರುವಂತ ಮನೆ ಸಿದ್ದರಾಮಯ್ಯ ಸಾಹೇಬರು ಏನು ಘೋಷಣೆಯನ್ನ ಮಾಡಿದ್ದಾರೆ ಆ ಘೋಷಣೆಯಾಗಿ ವಿದ್ಯಾರ್ಥಿ ಯುವಜನರ ಪರವಾಗಿ ಅವರಿಗೆ ಮೊದಲೇದಾಗಿ ತುಂಬು ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಾನೆ ಅದೇ ರೀತಿಯಾಗಿ ಕೂಡ ನಮ್ಮ ಜಿಲ್ಲೆಯ ನಾಯಕರಾಗಿರುವಂತ ಶಿವಾನಂದ ಪಾಟೀಲ್ ಸಾಹೇಬ್ರಿಗೂ ಹಾಗೂ ಮೊನ್ನೆ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ಕೂಡ ಮೊದಲೇದಾಗಿ ವಿದ್ಯಾರ್ಥಿ ಯುವಜನರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಾನೆ ಇದು ವಿದ್ಯಾರ್ಥಿ ಯುವಜನರ ಹೋರಾಟ ಈ ವಿದ್ಯಾರ್ಥಿ ಯುವಜನರ ಹೋರಾಟದ ಪ್ರಯುಕ್ತವಾಗಿ ಇವತ್ತು ಸರ್ಕಾರಿ ವೇದಿಕೆ ಕಾಲೇಜು ವಿಜಯಪುರ ಜಿಲ್ಲೆಗೆ ಘೋಷಣೆ ಆಗಿದೆ ಆ ಘೋಷಣೆ ಪ್ರಯುಕ್ತವಾಗಿ ಇಂದು ವಿದ್ಯಾರ್ಥಿ ಯುವಜನರು ಸೇರಿಕೊಂಡು ಏನಪ್ಪಾ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯ ಮುಂದಗಡೆ ಒಂದು ವಿಜಯೋತ್ಸವವನ್ನ ಆಚರಣೆ ಮಾಡಿದ್ದೇವೆ ಈ ವಿಜಯೋತ್ಸವದ ಆಚರಣೆಯನ್ನ ವಿದ್ಯಾರ್ಥಿ ಯುವ ಜನರು ಸಂಭ್ರಮಿಸುತ್ತದೆ ವಿಜಯಪುರ ಜಿಲ್ಲೆಯ ವಿದ್ಯಾರ್ಥಿ ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಧ್ಯಮ ಮುಖಾಂತರವಾಗಿ ಮತ್ತೊಂದು ಬೇಡಿಕೆಯನ್ನ ಕೇಳಲು ಇಷ್ಟಪಡ್ತೇವೆ ಇದು ಬರೇ ಘೋಷಣೆ ಆಗಬಾರದು ಮುಂದಿನ ದಿನಮಾನಗಳು ಆದಷ್ಟು ಬೇಗನೆ ವಿದ್ಯಾರ್ಥಿ ಯುವ ಜನರ ಒಂದು ಬೇಡಿಕೆಯನ್ನ ಶಂಕುಸ್ಥಾಪನೆ ಮಾಡುವ ಮುಖಾಂತರವಾಗಿ ಇನ್ನೊಂದು ಸಂಭ್ರಮ ಆಚರಣೆ ಮಾಡಲು ತಾವು ಅನುವು ಮಾಡಿಕೊಡ್ಬೇಕು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇವೆ ಇದು ತಮ್ಮ ಅವಧಿಯಲ್ಲೇ ಕೂಡ ವಿದ್ಯಾರ್ಥಿ ಯುವಜನರ ಒಂದು ಬೇಡಿಕೆ ಆಗಿರುವಂತಹ ಸರ್ಕಾರಿ ವೇದಿಕೆ ಕಾಲೇಜನ್ನ ಶಂಕುಸ್ಥಾಪನೆ ಮಾಡುವ ಮುಖಾಂತರವಾಗಿ ಮತ್ತು ಉದ್ಘಾಟನೆ ಕೂಡ ತಾವೇ ತಮ್ಮ ಅವಧಿಯಲ್ಲೇ ಮಾಡಬೇಕೆಂದು ಈ ಮಾಧ್ಯಮಗಳ ಮುಖಾಂತರವಾಗಿ ನಾವು ವಿದ್ಯಾರ್ಥಿ ಯುವಜನರು ಒತ್ತಾಯಿಸ್ತೇವೆ ದಲಿತ ವಿದ್ಯಾರ್ಥಿ ಪರಿಷತ್ ಮಹಾದೇವ್ ಚಲವಾದಿ